ಏನ್ ಮಜಾ ಹೇಳ್ತೆ, ಮಜಾ ಐತ್ ಹೇಳ, ಭಾಳ ಕೆಟ್ಟ ಮಸ್ತ್ ಐತಿ.
ಇದನ್ನು
ಹ್ಮ್ ಹ್ಮ್
ಮಾತಿಲ್ಲ ಅಂದ್ರು ಅದ್ರ ಸಲುವಾಗಿ ಮಾತಾಡುದ.
Welcome back to ನಮ್ಮ ಲಕ್ಷ್ಮೀ ಸುತ್ತಗಟ್ಟಿಯವರ ಯೂಟ್ಯೂಬ್ ಚಾನಲ್. ಭಾಳ ಕ್ಯೂಟ್ ಕಾಣತಾರ.
ಇದು ಓವರ್ ಬಿಲ್ಡಪ್ ಬೇಕು.
ಬಾಂಡೆ ತಿಕ್ಕೋದ, ಸಾರಿ, ಅರ್ಬಿ ಒಗ್ಯೋ ಸೀನ್ ಐತಿ.
ನೋಡ್ರಿ ನೋಡ್ರಿ, ನಮಗ್ ನಾವ ಲಾಗ್ ಮಾಡಕತ್ತೀರಿ. ಹಿಂದ ನೀರ್ ಐತಿ, ಬಿದ್ದ ಗಿದ್ರಿ ಏನ್ ಬಿಡ್ರಿ.
ಇಲ್ಲಿ ತೋ ನಡೀತೈತಿ. ಹ್ಮ್ ಸೊ ಲಕ್ಷ್ಮಕ್ಕ, ಮೈಕ್ ಕೊಡು.
ನೋಡ್ರಿ, ಏನ್ ಅವಾಜು ಜಾಸ್ತಿ ಬರತೈತಿ ನಿನ್ನ.
ನಾಳೆ ನಾನು ಬೇಕಾದ್ರು ಬೇಗ ಕಂಡರು. ಐಸ್ ವೈನಿಯವ್ರು ನಂಗೆ ಈಗ ನಾಷ್ಟ ಹಾಕೊಂಡ್ ಬರ್ತಾರಿ.
ಹಾ,
ಇಲ್ಲಿ ನಮ್ಮ ಇನ್ನೊಬ್ಳ ವ್ಲಾಗರ್ ಆದಂತಹ ಖ್ಯಾತ ಸಿನಿಮಾ ನಟಿ.
ಇವ್ನ ಅರ್ಬಿ ನೋಡ್ಕೊಂಡು
ಈಗ ನೆಕ್ಸ್ಟ್ ಇವ್ರೊಂದು ಫಿಲ್ಮ್ ಕೂಡ ಮಾಡತ್ತಾರ್ರಿ. ಇವ್ರು ಹೀರೋ ಆಗಿ ಆಕ್ಟ್ ಮಾಡತ್ತಾರ. ಹೀರೋಯಿನ್ ಹುಡ್ಕಾತೇವ್ರಿ.
ಎಂತ ಹೀರೋಯಿನ್ ಬೇಕು ದೋಸ್ತ ನೀನು?
ಹಾ, ಇವ್ರ ಹೀರೋ ಆಗಿ ಆಕ್ಟ್ ಮಾಡತ್ತಾರಿ. ಫಿಲ್ಮ್ ಹೆಸರು ಡ್ಯಾವ್ ಡ್ಯಾವ್.
ಚುಮ್ಚಾಂಗ್.
ಸೊ ಎಸ್ ಗೈಸ್, ನಿಮಗೇನಾರ ವ್ಲಾಗಿಂಗ್ ಇದು ಕ್ಲಾಸಸ್ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಹಾ, ಇದು
ಅದಕ್ಕೆ ನಾನು
ಊಟ ಮಾಡಲ್ರಿ, ಆದ್ರೂ ಅದೇನೋ ಮಜಾ ಬರ್ತೈತ್ರಿ ಅದ ಅಲ್ಲ. ಹಂಗ ನೀವು ಏನ್ರ ಮಜಾ ಕೆಲಸ ಮಾಡತ್ತಾಳ ನೋಡ್ರಿ ನಮ್ಮ ಅಕ್ಕ ನೋಡ್ರಿ.
ಹೇಳಿದ ಮೇಲೆ ಮಾಡತ್ತಾರ ಅಲ್ಲಿ.
ಏ ಅಣ್ಣ, ಇದು ನಂಬರ್ ಒನ್ ಸುಳ್ಳು ರೀ, ಇದು ನಂಬರ್ ಒನ್ ಸುಳ್ಳು ರೀ ಗೈಸ್.
ಹತ್ತು ಸತ ಪ್ಲೇಟ್ ಎಬ್ಬಸ್ರಿ, ಪ್ಲೇಟ್ ಎಬ್ಬಸ್ರಿ ಅಂದ್ಮೇಲೆ ಇಲ್ಲಿ ನೋಡ್ರಿ, ಈ ಅಷ್ಟು ಪ್ಲೇಟ್ ನಾನು ತೊಳ್ಕೊಂಬಂದೆ.
ಒಪ್ಪೊಪ್ಪು ಗೈಸ್, ಎಲ್ಲ ಸುಳ್ಳರಿ. ನಾನು ನಮ್ಮ ಅಕ್ಕ ಇಬ್ಬರ ಕೆಲಸ ಮಾಡತ್ತೇವ್ರಿ. ಸೊ ಗೈಸ್, ಎಸ್, ನಮ್ಮ ಅಕ್ಕ ಈಗ ವಾಶ್ರೂಮ್ ಹೊಂಟಿದ್ದಾಳೆ. ಬಾಯ್ ಬಾಯ್ ಗೈಸ್. ನೋಡ್ರಿ, ಒಂದು ರೀಲ್ ವಿಡಿಯೋ ಮಾಡ್ಕೊಡಕ್ಕೆ ಐದ್ನೂರು ರೂಪಾಯಿ ಅಂತ್ರಿ, ಭಾಳ ಆತ್ ನೋಡ್ರಿ. ನಿಮ್ಮ ಒಳಗೆ ಯಾರ್ಯಾರ ಒಬ್ರು ಕ್ಯಾಮ್ರಾಮನ್ ಇದ್ರ ಪ್ಲೀಸ್ ಬರ್ರಿ.
ಹೌದು.
Welcome or welcome back to ನಮ್ಮ Lakshmi sutagatti ಅವರ ಯೂಟ್ಯೂಬ್ ಚಾನಲ್.
ನಮಸ್ಕಾರ ರೀ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಏನು ಮಾಡತ್ತೀವಪ್ಪ ಅಂತಂದ್ರೆ ಅದು ಯಾವ ಶೂಟಿಂಗ್ ಅನ್ನೋದನ್ನ ಹೇಳ್ತೀವಿ.
ಶೂಟಿಂಗ್ ಮಾಡಾತಿ. ಹ್ಮ್
ಮೊದಲ ನಮ್ಮಿಬ್ಬರು ನೋಡ್ರಿ, ಈಕಿ ಚಂದ ಅದಾಳ್ರಿ.
ಇಲ್ರಿ, ನಮ್ಮ ಅಕ್ಕನೂ ಚಂದದಾಳ್ರಿ. ಚಂದದಾಳ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಏನು ಅವ ಹೇಳ್ತಾನೆ ಪಕ್ಕ ಚಂದ ಇಲ್ಲ ಅಂತ ಹೇಳ್ತಾರ.
ಅಕ್ಕ ಚಂದದಾಳ ಅಂದ್ರೆ ರೆಡ್ ಹಾರ್ಟ್ ಕಮೆಂಟ್ ಮಾಡ್ರಿ. ನಾ ಚಂದದೇನಂದ್ರೆ ಪರ್ಪಲ್ ಹಾರ್ಟ್ ಕಮೆಂಟ್ ಮಾಡ್ರಿ.
ಪರ್ಪಲ್ ಆಟ ಹುಡುಕ್ಬೇಕು ನೋಡಂತಡಿ ವಿಚಾರ ಮಾಡತ್ತಾರ ಅವ್ರು.
ಓಕೆ, ಇವತ್ತು ನಾವು ಶೂಟಿಂಗಿಗೆ ಬಂದೇವಿ.
ನಾವು ಯಾವ ಶೂಟಿಂಗ್ ಅಂತಂದ್ರೆ,
ಹಾಂ, ನಾವಿವತ್ತು ಫುಲ್ ಡೇ ಏನೇನು ಮಾಡ್ತೇವಿ ಎಲ್ಲಾನು ಹೇಳ್ತೇವಿ. ಈಗ ಟೈಮ್ ಟೆನ್ ಓ ಕ್ಲಾಕ್ ಆಗೈತಿ. ಸೊ ಟೆನ್ ಓ ಕ್ಲಾಕ್ ಅಂದ್ರೆ
ಏ ಸುಳ್ಳು ಹೇಳತ್ತಾಳ್ರಿ, ಒಂದು ಗಂಟೆ ಸುಳ್ಳು ಇಷ್ಟೊಂದು ಹೇಳ್ತಾರೆ.
ಗೈಸ್, ನಾವು ಬೆಳಗ್ಗಿಂದ ಸುಮ್ಮ ಇದ್ವಿ ರೀ. ಈಗ ನಮಗೆ ಲಕ್ಷ್ಯ ಬಂತ ವ್ಲಾಗ್ ಮಾಡ್ಬೇಕು ಅಂತ ಹೇಳಿ.
ಹಾಂ ಹಾಂ
ಅದಕ್ಕೆ ಏನೇನಾರ ಹೇಳ್ಕೊಂತ ಮಾಡಾತೀವಿ. ನಮ್ಮ Lakshmi Sutagatti YouTube channel like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ.
ಹಾಂ ಹಾಂ Thank you ರೀ. ಯಾರ ಚಾನಲ್ ಅಂತಂದ್ರೆ ಅಲ್ಲಿ ನೋಡ್ರಿ, ನಮ್ಮ ತಂಡ ಕೂತೈತ್ರಿ.
ನೋಡ್ರಿ, ಅಲ್ಲೇ ಇವ್ರ ಗ್ಯಾಂಗ್ ಎಲ್ಲ ಕುಂತೈತಿ.
ನಮ್ಮ ಮುಕಳೆಪ್ಪ ಅವರ ಟೀಮ್ನಲ್ಲಿ ಇವತ್ತು ನಾವು ಕಾಣ್ಸತ್ತೀನಿ ನಾ ಕ್ಲಿಯರಾಗಿ
ಕಾಣತಿ, ನಾ ಹಿಡಿತೇನೆ, ಮಾತಾಡಿ. ಸೊ ಎಸ್ ಗೈಸ್, ನೀವು ನೋಡ್ಬೋದು ನಮ್ಮ ಲಕ್ಷ್ಮಿ ಮೇಡಮ್ ಅವ್ರದ್ದು ಔಟ್ಫಿಟ್ ಹಿಂಗೈತಿ ಇವತ್ತು.
ನೋಡ್ರಿ ಈಗ.
ಭಾಳ ಕ್ಯೂಟ್ ಕಾಣತಾರ.
ಇಲ್ಲ ಇಲ್ಲ ಇಲ್ಲ.
ಎಸ್, ಅವ್ರದೀಗ ಒಂದು ಸ್ಲೋಮೋ ನೋಡೋಣ್ರಿ. ತಡ್ರಿ ಒನ್ ಸೆಕೆಂಡ್.
ಇದು ಓವರ್ ಬಿಲ್ಡಪ್ ಬೇಕು.
ಎಸ್ ಗೈಸ್, ಸೊ ಮಾತಾಡ್ರಿ ಮೇಡಮ್.
ಏನಿಲ್ರಿ, ಅದು ಏನಪ್ಪ ಅಂತಂದ್ರೆ ವ್ಲಾಗ್ಸ್ ಮಾಡಬೇಕು ಅಂತ ನನಗೂ ಮಹಾದಾಸ ಐತಿ ಖರೆ, ಆದ್ರೆ ಆಗಂಗಿಲ್ರಿ ಮಾಡಕ್ಕೆ. ಅದಕ್ಕೆ ಕಾರಣ ಭಾಳ ಅದಾವ್ರಿ. ಇಟ್ಟತನ ಕುಂತ ಅಲ್ಲಿ ಬಿಸ್ಲಾಗ ಕುಂತ ಒಗ್ಯಾನ ಹೋಗಿ ಬಂದೀನಿ ನಾನು. ನನ್ನ ಗಂಡ ಮತ್ತು ನನ್ನ ಮಗ ಎದಕ್ಕೆ ಗಲ್ಲೆದನು, ಹಾಂ, ಗಲ್ಲೆದನು ರೊಕ್ಕ ತಕೊಂಕಾರ, ಗಲ್ಲೆ ಗಲ್ಲೆದನು ರೊಕ್ಕ ತಕೊಂಕಾರ.
Cutting cutting cutting. ಗೈಸ್, ಇವ್ರು ಹೇಳಾತಿದ್ದೆಲ್ಲ ಶೂಟಿಂಗ್ ಮಾತ್ರಿ, ಪ್ಲೀಸ್ ಯಾರು ರಿಯಲ್ ಅನ್ಕೋಬೇಡ್ರಿ.
ಹಾಂ, ಅದನ್ನ ಹೇಳಾಕತ್ತೀನಿ ರೀ ನಾನು, ಅದ ಹೇಳಾಕತ್ತೀನಿ. ಈ ಸೀನ್ದಾಗ ಇಟ್ಟತನ ಒಗ್ಯಾನ ಹೋಗುದು ಬ್ಯಾಸರಾಗಿ ಬಂದು ಕೂತೀನಿ. ಪಾಪ ಅವರು ನೋಡಿ ಇಲ್ಲ ನಳಿ ಕೂತಾರ, ಒಬ್ಬೊಬ್ರು ಫೋನ್ಯಾಗ ಮಾತಾಡತ್ತಾರ, ಒಬ್ಬೊಬ್ರು ನಳಿ ಕೂತಾರ. ನನಗೂ ಅಂತೂ ಕೆಟ್ಟ ಬೇಸರ ಆಗೈತಿ. ಇನ್ನೊಬ್ರು ಕ್ಯಾಮ್ರಾ ಹಿಡ್ದಾರ, ಅದ ರೀ ಪರ್ಪಲ್ ಹಾಡ್ತವ್ರು, ರೆಡ್ ಹಾಡ್ತಾರ, ಕುಂತು ಮಾತಾಡತ್ತಾರ.
ಸೊ ನೀವು ನೋಡ್ಬೋದ, ಇವ್ರ ಸಾರಿ ಅಂತೂ ಮಸ್ತ್ ಐತಿ, ಭಾಳ ಚಂದ ಕಾಣತ್ತಾರ ಇವತ್ತು ನಮ್ಮ ಲಕ್ಷ್ಮಿ ಅಕ್ಕ.
ಅಂದ್ರೆ ಇಷ್ಟು ದಿನ ಚಂದ ಕಂಡಿಲ್ಲ?
ಇಲ್ಲ
ಹಾಂ, ಅಂದ್ರೆ ಇಷ್ಟು ದಿನ ಚಂದ ಕಂಡಿಲ್ಲ.
ಹಂಗಲ್ರಿ ಗಾಯ್ಸ್, ಇವತ್ತು ಸೀರೆ ಅವರು ನೋಡಿದ್ರೆ ಎಷ್ಟು ಚಂದ ಕಾಣತ್ತಾರ ನೋಡ್ರಿ.
Seriously thank you so much.
ಈ ಹಾ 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 ಯಾವ್ದು ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ.
ಈಗ ಇನ್ನೂ
ಟಡನ್ ಟನ್.
ಮುಂದೆ ಟಡನ್ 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 ಟಡನ್. ಅದು ಹೆಂಗೆ ಗೊತ್ತ್ರಿ, ಒಂದಿಷ್ಟು ಫನ್ ಮೂಮೆಂಟ್ನಾಗ ನಾನು ಲೈಕ್ ಲಿರಿಕ್ಸ್ ಹೇಳಕ್ರಿ, ನಮ್ಮ ಹಿಂದಿರೋ ಬಿ ಜಿ ಎಮ್ ಕೊಡೋರು ಟ ಟ ಟ ಟನ್ T T T T T T T T T to to T T T ಇವರಿ ನಮ್ಮ ಬಿ ಜಿ ಎಮ್ಸ್ಕೊಳ.
ಹ್ಮ್ ಎಸ್,
ನೀವೇನು ಒಟ್ಟ ಬೇಸರ ಮಾಡ್ಕೋಬೇಡ್ರಿ.
ನಾ ನಿಮ್ಗೆ ಇವತ್ತು ಫುಲ್ ಡೇ ಏನೇನು ಆಕೈತೆ ಎಲ್ಲ ತೋರಿಸ್ತಾಳ್ರಿ ಅಕ್ಕ.
ನಾ ತೋರಿಸ್ತಾವ ಅನ್ಕೊಂಡವ್ರು ಎಷ್ಟು ತೋರಿಸ್ತಾ ಎಷ್ಟು ಬಿಡ್ತಾವ ಗೊತ್ತಿಲ್ಲ.
ಹಾಂ ರೀ ಗೈಸ್,
ಅದ್ರ ಜವಾಬ್ದಾರಿನ ಇವತ್ತು ನಮ್ಮ ಸ್ನೇಹಿತರಾದ ಸೋನು ಅವರು ನಿಮಗೆ ಅವರ ಫುಲ್ ತೋರಿಸ್ತಾರೆ.
ಸೋನಿ ಸೋನಿ
You don't worry, ಚಿಂತೆ ಮಾಡ್ಕೋಬೇಡ್ರಿ. ನಾ ತೋರಿಸಿಲ್ಲ ಅಂದ್ರೆ ಆಕಿ ತೋರಿಸ್ತಾಳೆ ಸಂಚನ.
ಇಲ್ಲಿ ಅಣ್ಣಾರ ಅದಾರ ನೋಡ್ರಿ.
ಏ ನಾವ್ ಎದಕ್ ತೋರ್ಸ್ತೀವಿ? ನಾ ದುಡ್ದು ಬಂದೆ.
ಪಾಪ ಹೊಲಕ್ಕೆ ಹೋಗ್ಯಾರ, ಕೆಲಸ ಮಾಡಿ ಬಂದಾರ, ನೀವು ಖಾಲಿ ಕುಂತೀರಂತ ಭಯ. ಹಾಂ, ಆರಾಮನ, ನೀವು ರೀ?
ಹಾಂ ಅಣ್ಣ ಆರಾಮದೀನಿ ರೀ.
ಊಟ ಮಾಡಿ ಬರ್ತಂತ.
ಹಾಂ, ಮಾಡಿ ಬರ್ರಿ ಅಣ್ಣ ಊಟ ಮಾಡಕ್ಕೆ ಹೋಗ್ಯಾರ.
ನಮಗಿನ್ನ ಊಟ ಇಲ್ರಿ.
ನಮಗೆ ಊಟ ಇಲ್ಲ, ನಮ್ಮದು ಏನದು ಗ್ಯಾಪ್ ಟೈಮ್ ಐತಿ. ಇಷ್ಟು ಗ್ಯಾಪ್
ಸೊ ಈ ವ್ಲಾಗ್ ಯಾವಾಗ ಬರ್ತೈತೋ ಗೊತ್ತಿಲ್ರಿ,
ಬರ್ತೈತಿ ಗೊತ್ತಿಲ್ಲ, ಒಟ್ಟು ಮಾಡಕತ್ತೀವಿ.
ಒಟ್ಟು ಮಾಡಾತೀವಿ. ಬಂದ್ರ ನಿಮ್ಮ ಲಕ್ಕ, ಬರ್ಲಿಲ್ಲ ಅಂದ್ರ ನಮ್ಮ ಲಕ್ ರೀ ಅಷ್ಟು.
ಹಾಂ, ಇವತ್ತು ಪುಣ್ಯಕ್ಕ ಅಪರೂಪ
ಆ, ನೋಡ್ರಿ ನಮ್ಮ ಮುಗಾಂಬೋ ಟಿಡೆನ್ ಟಿನ್ ಟಿಡೆನ್ ಟಿಡೆನ್.
ಫಸ್ಟ್ ಟೈಮ್ ಬಂದಾರ್ರಿ, ಫಸ್ಟ್ ಟೈಮ್ ಬಂದಾರ್ರಿ ಇವತ್ತು ಇಲ್ಲಿ ಮುಖಳೆಪ್ಪ ಅವ್ರ ಚಾನಲ್ಗೆ.
Yes guys,
First time
ಅಂದ್ರೆ ಈ ಚಾನಲ್ಗೆ ರೀ, ಈ ವರ್ಕ್ ಮಾಡಕ್ರಿ
ಫಸ್ಟ್ ಟೈಮ್ ಅಲ್ಲ,
ನೋಡ್ರಿ ನಮ್ಮ ಮುಗ್ಯಾಂಬೋ ಅವ್ರ ಅವತಾರ ನೋಡ್ರಿ ಇಲ್ಲಿ.
ಹತ್ತನೇ ಟೈಮ್ ರೀ.
ಹತ್ತನೇ ಟೈಮ್ ಅಲ್ಲ, ಎರಡ್ ಸಾವಿರ ಟೈಮ್.
ಓ ಟಿಡಿನ್ ಡಿನ್ ಡಿನ್.
ನಾ ಫಸ್ಟ್ನೇ ದಿನಾನೇ ಬಂದೆ.
ಫಸ್ಟ್ನೇ ದಿನ ಹುಟ್ಟಿದ ದಿವಸ.
ಸೊ ಇಬ್ರು ಅಕ್ಕ ತಮ್ಮ.
ಹುಟ್ಟಿದ ಹುಟ್ಟಿದ ಮಾರನೇ ದಿನಾನೇ ಬಂದೀನ್ರಿ ಅಂತ ಅನ್ ಅನ್ಕೋಬ್ಯಾಡ್ರಿ ನೀವು.
ಸೊ ಎಸ್ ಗೈಸ್, ನೋಡ್ರಿ ಎಲ್ಲ ನಮ್ಮ ಅಕ್ಕಾರ ಬಾಂಡೆ ತಿಕ್ಕೋದ, ಸಾರಿ ಅರ್ಬಿ ಒಗ್ಯೋ ಸೀನ್ ಐತಿ, ಕಾಲು ತೊಳ್ಕೊಂಡು ಕುಂತಾರ.
ಏನ್ರಿ ನಿಮಗ ಸ್ವಲ್ಪ ಎದ್ದು ಬರಾಕ್ ಏನ್ರಿ?
ನೀ ಹಾಕೊಂತಿದ್ರೆ ಏನಾಕೈತಿ? ನೀ ಹಾಕೊಂಡ್ ತಿನ್ನೋಗ.
ಸ್ವಲ್ಪ ನೀವು ಹಂಗ ಎದ್ ಬಂದ್ರ ನಿಮ್ಗೇನ್ರ ಆಕೇತೇನ್ರಿ?
ಹಾ.
ಈಗ ನಂದು ನನ್ನಿಂದನ ಈಗ ನೀ ಹಾಕೋತಿದ್ರೆ ಏನಾಕೈತಿ
ಹಾ, ನಿನ್ನಿಂದ.
ಫಸ್ಟ್ ನಾನ್
ನಿನಗೆ?
ನೀವು ನೀವು ಡೈಲಾಗ್ ಹೇಳ್ರಿ ಅದು.
ನಾನು
One two three start.
ನಾ ಇವತ್ ಒಂದ ದಿನ ಇರ್ತೇನೆ ಇಲ್ರಿ ವೈನಿ, ಒಂದ್ ಸ್ವಲ್ಪ ಬಂದ್ ಹಾಕೊಡ್ರಲ್ಲ, ಏನಾಕೇತಿ?
ನೀ ಹಾಕೋತಿದ್ರೆ ನಿನಗೇನಾಕತ್ವಾ?
ನಂಗ ಅದೆಲ್ಲ ಗೊತ್ತಿಲ್ಲ ನೋಡ್ರಿ ವೈನಿ, ನೀವ ಒಂದ್ ಸ್ವಲ್ಪ ಬಂದ್ ಎದ್ರ ಹಾಕೊಟ್ರೆ ಏನಾಕೇತಿ ನಿಮಗ?
ಬಂದ್ರ
ತೋ ತೋ.
ಬಂದ್ರ ಹಾ, ಒನ್ ಟೂ ತ್ರೀ ಸ್ಟಾರ್ಟ್.
ಬಂದ್ರ ಎದ್ರ ಹಾಯ್ ಕೊಟ್ರ.
ನಾ ಇವತ್ ಒಂದ ದಿನ ಇರ್ತೇನೆ ಇಲ್ರಿ ವೈನಿ, ಒಂದ್ ಸ್ವಲ್ಪ ಬಂದ್ ಎದ್ರ ಹಾಕೊಟ್ರೆ.
अಯ್ಯೋ अಯ್ಯೋ, क्या भाई. भैया को बोल दूंगा ना मैं, नरक बात बात करना नहीं भैया नहीं है भी, भैया नहीं है वादा से चलती.
ಸ್ಟಾರ್ಟ್.
ನೋಡ್ರಿ ನೋಡ್ರಿ, ನಮಗ್ ನಾವ ಲಾಗ್ ಮಾಡಕತ್ತೀರಿ. ಹಿಂದ ನೀರ್ ಐತಿ, ಬಿದ್ದಿದ್ರಿ.
ಇಲ್ಲಿ ತೋ ನಡೀತೈತಿ.
ಏನ್ ಬಿಡ್ರಿ, ಇವಾಗ ಏನ್ ಹೋಗಕ್ಕಾರೆಲ್ಲ ಬ್ಯಾಸರ ಆಗೈತಿ ನೋಡ್ರಿ.
ಹ್ಮ್
ಅವರೆಲ್ಲ ಹೆಂಗ್ ನೋಡತ್ತಾರ ನೋಡ್ರಿ.
ನೋಡ್ರಿ ಗೈಸ್,
ಇಷ್ಟೊತ್ತನ ವೈನಿ ನಾದ್ನಿ ಏನೇನ ಆಗಿ ಹೊಡೆದಾಡಿದ್ರಿ.
ಜಗಳ ಮಾಡಿದ್ವಿ, ಈಗ ಹಿಂಗ್ ಕುಂತೇವಿ.
ಹಾಂ, ಇನ್ನೂ ಕೂತಿಲ್ರಿ, ಇನ್ನೂ ಅರ್ಧ ಆಗೈತ್ರಿ ಸೀನ, ಪೂರ ಆಗ್ಬೇಕ್ರಿ.
ಅತ್ರಿ.
ಅಲ್ಲೇ ಕೂತಾರಿ ಎಲ್ಲರೂ, ರೆಡಿ ಮಾಡತ್ತಾರ ವಿಡಿಯೋ ಕ್ಲಿಪ್. ಅವು ಇವತ್ತು ಶೂಟಿಂಗ್ದಾಗ ಹಿಂಗೆ ಕಾಣತ್ತೀವಿ ಅಷ್ಟೇ.
ಧೂಮ್ ತನ ಧೂಮ್ ತನ. ಈ ಕಡೆ ಹಳ್ಳು. ಗೈಸ್ ನೋಡಿ, ನಾವಿಬ್ರು.
ನೋಡ್ರಿ,
ಸೊ ಲಕ್ಷ್ಮಕ್ಕ ಮೈಕ್ ಕೊಡು.
ನಾ ಕೊಟ್ಟೀನಿ.
ಕೊಟ್ಯಾ?
ಹಾ,
ಓಕೆ, ನಿಂದ ತಗೋ, ನಿಂದ ಇದು ಫುಲ್ ವ್ಲಾಗ್.
ಟ್ರೈನ್ ಅವಾಜ್ ಜಾಸ್ತಿ ಬರತೈತಿ.
ಅಲ್ಲಿ ನೋಡ್ರಿ, ಸಣ್ಣ ಮಕ್ಕಳಾಗಿ ಉಳ್ಕೋಬಾರ್ದ ನಾವು.
ಇಷ್ಟೊತ್ತನ ಒಗ್ಯಾನ ಹೋಗಿದ್ವಿ ರೀ.
ಗೈಸ್, ಒಂದ ರೀಲ್ ಮಾಡೋದೈತ್ರಿ. ಸೊ ಅಕ್ಕ ಇನ್ನೂ ಮಟ ಬರ್ವಳ್ಳರಿ ಆ ರೀಲ್ ಮಾಡಾಕ.
ಅದೇ ರೀ, ಲೈಕ್ ನಾವು ಇನ್ನೂ ಪ್ರಿಪೇರ್ ಆಗ್ಬೇಕ್ರಿ, ಶೂಟ್ ಮುಗಿಬೇಕ್ರಿ ಸ್ವಲ್ಪ ಗ್ಯಾಪ್.
ಗೈಸ್, ಪ್ರಿಪೇರ್ ಆಗಿವಿ. ನಮ್ಮ ಪ್ರಿಪರೇಷನ್ ನೋಡ್ತೀರಿ ನೋಡ್ತೀರಿ ಒಂದ್ ಸೆಕೆಂಡ್ ತಡ್ರಿ.
ಹಾಂ, ಟೂ ನಿನ್ನ
ನಾಳೆ ನಾನು ಬೆಳಕನ್ನು ಬೆಳಕ ಕಂಡೆನು, ನಾಳೆ ನಾನು ಮತ್ತೆ ಅಲ್ಲ ಸುಖ ಕಂಡೆನು. ಕಮಾನ್,
ರಿವರ್ಸ್.
ಒಂದ ರಿವರ್ಸ್.
ಇನ್ನು ಆಕ್ಷನ್ ಆಕ್ಷನ್ ಚಲೋ ಆಗೈತ್ರಿ. ಹಾಂ,
ಗೈಸ್, ವೈನಿಯವ್ರ ನಂಗೆ ಈಗ ನಾಷ್ಟ ಹಾಕೊಂಡ್ ಬರ್ತಾರಿ. ಇಲ್ಲಿ ನಮ್ಮ ಇನ್ನೊಬ್ಳ ವ್ಲಾಗರ್ ಆದಂತಹ ಖ್ಯಾತ ಸಿನಿಮಾ ನಟಿ.
ಇವ್ ನೀರ್ ತಾರ್ಬಿ ನೋಡ.
ಈಗ ನೆಕ್ಸ್ಟ್ ಇವ್ರೊಂದು ಫಿಲ್ಮ್ ಕೂಡ ಮಾಡತ್ತಾರ್ರಿ. ಇವ್ರು ಹೀರೋ ಆಗಿ ಆಕ್ಟ್ ಮಾಡತ್ತಾರ. ಹೀರೋಯಿನ್ ಹುಡುಕಾತೇವ್ರಿ.
ಎಂತ ಹೀರೋಯಿನ್ ಬೇಕು ದೋಸ್ತ ನೀನು?
ಹಾ, ಇವ್ರ ಹೀರೋ ಆಗಿ ಆಕ್ಟ್ ಮಾಡತ್ತಾರಿ. ಫಿಲ್ಮ್ ಹೆಸರು ಡ್ಯಾವ್ ಡ್ಯಾವ್.
ಚುಮ್ಚಾಂಗ್ ಚುಮ್ಚಾಂಗ್.
ನನಗೆ ಗೊತ್ತಿಲ್ಲ ಫಿಲಮ್ ಹೆಸರ, ನನಗೆ ಗೊತ್ತಿಲ್ಲ ರೀ.
ಸೊ ಫಿಲ್ಮ್ ಹೀರೋಯಿನ್ ಇವ್ರ ರೀ, ಇವ್ರ ಫಿಲ್ಮ್ ಸ್ಟಾರ್ಸ್.
ಅಂದ್ರೆ ಅದೊಂದು ಸ್ವಲ್ಪ ಹಾಕಿದ್ರೆ ಭಾಳ ಚಲೋ ಹೋಗಿತ್ತು.
ಸೊ ಗೈಸ್, ಹಾಯ್ ಮಾಡ್ರಿ, ಹಾಯ್.
ಓ ಹಜರು
Lakshmi sutagatti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಎರಡು ಸತಿ ಮಾಡ್ತೀವೋ ಯವ್ವ.
ಇವ್ರಿಗೆ ಸ್ವಾಗತ ಮಾಡತ್ತೆ. ಚೇ ಏನ್ರ ಮಾತಾಡ್ರಿ ನಿಮ್ಮ ಮನದಾಳ.
ಹೀರೋಯಿನ್ ಓಕೆ ಇಲ್ಲ ನಾನು.
ಸರ್, ಲಕ್ಷ್ಮಿಯವ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ರಿ ಸರ್ ಪ್ಲೀಸ್. ಲಕ್ಷ್ಮಿಯವ್ರ ಬಗ್ಗೆ ಒಂದೆರಡು ಮಾತು
ಹ್ಞೂ, ನನ್ನ ಬಗ್ಗೆ ಹೇಳಕ್ಕೆ ಅಂದ್ರು.
ಸರ್ ಪ್ಲೀಸ್ ರೀ.
ಒಮ್ಮೆಕ್ಲೆ ಕ್ಯಾಮ್ರಾ ಚಾಲು ಮಾಡಿ ಏನೋ ವಟಾಪಿಟ ವಟಾಪಿಟ ಚಾಲು ಮಾಡಿಬಿಟ್ರಿ.
ಸರ್, ಅವ್ರ ಮನಸ್ಸದ ಅಲ್ರಿ ಸರ್, ನಿಮ್ಮ ಮನಸ್ಸಿನಾಗ ಅವ್ರ ಬಗ್ಗೆ ಏನೈತಿ ಅದನ್ನ ಹೇಳ್ರಿ ಪ್ಲೀಸ್. ಇದು ಒಂದು ಸ್ಮಾಲ್ ಇಂಟರ್ವ್ಯೂ, ಪ್ಲೀಸ್ ಹೇಳ್ರಿ ಸರ್, ಹೇಳ್ರಿ ಸರ್.
ಏನು ಹೇಳ್ಬೇಕಂತೇಳಿ ಅರ್ಥ
ಏನು ಹೇಳ್ರಿ ಸರ್, ಒಳ್ಳೇದರ ಹೇಳ್ರಿ, ಕೆಟ್ಟದರ ಹೇಳ್ರಿ, ಒಟ್ಟು ಹೇಳ್ರಿ.
ಇವ್ ಇವ್ ನೋಡ್ರಿ ಸ್ವಲ್ಪ.
ಅವಂದು ಬ್ಯಾಡ್ರಿ, ಅವ್ನ್ದು ಆಲ್ರೆಡಿ ಆಗೈತ್ರಿ, ನಿಮ್ದು ಹೇಳ್ರಿ.
ಅಲ್ರಿ, ಅವನ್ ನೋಡ್ರಿ ಸ್ವಲ್ಪ.
ನೋಡಿ, ಏನ್ ನೋಡೋದ?
ಇವ್ರು ನೋಡ್ರಿ,
ನೋಡಿವಿ.
ಹ್ಞೂ, ನೆಕ್ಸ್ಟ್.
ಅವಳ ಜೋಡಿ ಅದಾರ್ರಿ ಇವ್ರ.
ಅಲ್ರಿ ಗೈಸ್, ಇವ್ರ ಅಕ್ಕ, ಇವ್ರ ತಮ್ಮ ರೀ.
ಇಷ್ಟೇ ಹೇಳಕ್ ಇಷ್ಟಪಡ್ತೇನೆ, ಮುಗಿಸ್ಬಿಡ್ರಿ.
ಇಲ್ರಿ, ನೀವು ಹೇಳೋ ಮಟ್ಟ ಬಿಡೋಂಗಿಲ್ರಿ ನಾವು. ಮೆಮೊರಿ ಫುಲ್ ಆದ್ರೂ ಚಿಂತಿಲ್ಲ.
ಹಜ್ರು thank you so much.
All the best to Lakshmi Sutagatti YouTube channel. See, ಹಂಗೆಲ್ಲ ಮಾಡೋಂಗಿಲ್ಲ. ಈ ಹಾ ಹಾ ಹೋ.
ಹಿಂಗೆ ಹಿಂಗ್ರಿ.
ಹೆಂಗ್ರಿ ಹೆಂಗ್ರಿ? ಅಯ್ಯಯ್ಯಯ್ಯ, ಅಬೇ ಅಬೇ ಕ್ಯಾ ಹೇ ಕ್ಯಾ ಹೇ ಅಬೇ ಈಗ ಮಜಾ ಬಿಡು ಬ್ಯಾಗ್. ಸೊ ಗೈಸ್, ನಮ್ಮ ಹೀರೋಯಿನ್ಗೆ ಶಕ್ಕೆ ಆಗ್ತಾ ಇದೆ
ಜಗಳ ಮಾಡಿ ಬ್ಯಾಸರ ಆತು. ಎಷ್ಟೊತ್ತನ ಜಗಳ ಮಾಡ್ತಾರೆ ಬಿಸ್ಲಾಗ ನೋಡ್ರಿ, ಒಗ್ಯಾನ ಹೋಗುದಿಲ್ಲ. ಒಂದು ಬುಟ್ಟಿ ಒಳಗೆ ಒಂದು ವಾರ ತಿಕ್ಕ ತಿಕ್ಕ.
ಗೈಸ್. ಸೊ ಎಸ್ ಗೈಸ್, ನಿಮಗೇನಾರ ವ್ಲಾಗಿಂಗ್ ಇದು ಕ್ಲಾಸಸ್ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ನಾನು
ಅದ್ರ ಒನ್ ಟು ಒನ್ ಟು
ಫೀಸ್ ಏನಿಲ್ರಿ, ಪುಕ್ಕಟ್ ಹೇಳ್ಕೊಡ್ತಾರೆ. ಪುಕ್ಸಟ್ಟೆ ರೀ, ಸಾವಿರಾರು ಕೋಟಿ ಒಡೆಯರ್ರಿ.
ಕಾಲಾಗ ಹವಾ ಐತೆ.
ನೋಡ್ರಿ ನೋಡ್ರಿ, ಈ ಮನಿ ಪೂರ ಅವ್ರದ ನೋಡ್ರಿ.
ಚಪ್ಪಲ್ ನೋಡ್ರಿ. ನನಗೆ ತೂಗಿದ್ದ
ಓಕೆ, ಟೈಮ್ ಆಗೈತ್ರಿ, ಊಟ ಮಾಡ್ಬೇಕೀಗ.
ನನಗಕಿ ಏನು ಮಾತು ಕೊಟ್ಟ ಅಂತಂದ್ರ ಸಂಜೆ ಮಟ್ಟ ಲಾಕ್ ಆಕಿನ ಮಾಡ್ತಾನೆ ಅಂತ ಪೂರ್ತಿ ಲಾಗ್ ಮಾಡ್ಕೊಡ್ತಾನೆ ಅಂತ ಮಾತು. ಅಂದ್ರೆ ನಾ ಪೂರ್ತಿ ಮಾಡಂಗಿಲ್ಲ ಅಂತ ನಂಬಿಕೆ ಐತಿ. ಎಲ್ಲ ಲಾಗ್ ಆಕಿನ ಮಾಡ್ಕೊಡ್ತಾನೆ ಅಂತಂದ. ಹಾ, ಇದೆಲ್ಲ ಸಾಂಗ್
ಹಾ, ಇದು
ಮತ್ತೆ
ಎಲ್ಲ
ಹ್ಮ್ ಐದು ಅರವತ್ತಾತು ಹಂಗಂದ್ರೆ.
ನೋಡ್ರಿ, ಊಟ ಮಾಡಿ ಬರ್ರಿ ಎಲ್ಲರೂ.
ಊಟ ಮಾಡಿ ಬರ್ರಿ. ಸೊ ಬಾಯ್ ಬಾಯ್, ಊಟ ಮಾಡಿ ಸಿಗ್ತೇವಿ. ಹ್ಞೂ
ನಮ್ಮ ತಂಗಿ ಮಾತು ಕೊಟ್ಟಂಗೆ ನಡ್ಸಾಕತ್ತಾಳು.
ಗೈಸ್, ಊಟ ಮಾಡೋ ಮುಂದೆ ವ್ಲಾಗ್ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಾರಿ. ಈ ಕ್ಯಾ ಹುವಾ?
ನಾವ್
ನೋಡ್ರಿ ಗೈಸ್, ಊಟ ಮಾಡೋ ಮುಂದೆ ವ್ಲಾಗ್ ಮಾಡೋಕ್ಕಾಗಿಲ್ಲ. I am really sorry because ಒಂದು ಕಸ್ಕೊಂಡ್ರೆ ಅಕ್ಕ ನೋಡ್ರಿ ಊಟ ಮಾಡಲ್ರಿ, ಆದರೂ ಅಲ್ಲೇನೋ ಮಜಾ ಬರ್ತೈತ್ರಿ ಅಲ್ಲ ಅಲ್ಲ ಹಂಗೆ ನೀವು ಏನ್ರ ಮಜಾ ಹಂಗೆ ನೆಕ್ಕತೀರಂದ್ರೆ ಊಟ ಆದ್ಮೇಲೆ ಕಮೆಂಟ್ ಮಾಡ್ರಿ.
ಹಾ, phone ಕಸ್ಕೊಂಡ್ಬಿಟ್ರಿ. ಹ್ಮ್
ನೋಡ್ರಿ, ನಮ್ಮ ತಾಟ ನಾವ ತೊಳಿಬೇಕು. ಇಷ್ಟು ದೊಡ್ಡ ನಟಿ ಆದರೂ ನಮ್ಮ ಲಕ್ಷ್ಮಿ ಅಕ್ಕ ನೋಡ್ರಿ ಎಷ್ಟು ಸಿಂಪ್ಲಿಸಿಟಿಯಿಂದ ಅವ್ರ ಕೆಲಸ ಅವ್ರು ಮಾಡ್ಕೊಳತ್ತಾರಿ.
ಯಾಕೆ
ನೀವೆಲ್ಲ ಅನ್ಕೋಬೋದು ಇವ್ರು ದೊಡ್ಡ ಸ್ಟಾರ್ ಹಂಗೆ ಹಿಂಗಂತ, ನೀವು ನೋಡ್ಬೋದ್ರಿ.
ಅಸಹ್ಯ ಮಾಡತ್ತೀನಿ.
ಏ ಇಲ್ವಾ,
ವಾ, ನನ್ನ ಜೀವನದಾಗ ಇಂಥ ಒಬ್ರು ಹೊಗಳೋರು ಇರ್ತಾರಂತ ಅಂತ ಅನ್ಕೊಂಡಿರ್ಲಿಲ್ಲ.
ನೋಡ್ರಿ ಗೈಸ್. ಸೊ ಗೈಸ್, ಈಗ ನೆಕ್ಸ್ಟ್ ಶೂಟಿಗ ಸಿಗ್ತೇವಿ. ನೋಡ್ರಿ ಗೈಸ್, ಇವ್ರ ಕ್ಯಾಮ್ರಾ ಏನೋ ಚಲೋ ಇಲ್ಲ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡ್ತೇನೆ ನಾನು ನೋಡ್ತಾರ್ರಿ.
ಇದು ಆಕ್ಚುಲಿ ವ್ಲಾಗರ್ ಅಂದ್ರೆ ನಾನು ಕಲಿಬೇಕು.
ನೋಡ್ರಿ ಗೈಸ್, ಇವ್ರು ನೋಡ್ರಿ, ಈಗ ನಾವು ಮಾಡಾತಿದ್ ಕ್ಯಾಮ್ರಾ ಏನೋ ಚಲೋ ಇಲ್ಲ ಅನ್ನತ್ತಾರ್ರಿ ಗೈಸ್. ಚಲೋ ಐತೋ ಚಲೋ ಇಲ್ಲ ಕಮೆಂಟ್ ಮಾಡಿರಿ. ಏನೇ ಇದ್ರು ಒಟ್ಟು ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ.
Comment, comment, comment.
ಇಲ್ಲ.
ನೋಡ್ರಿ ಗೈಸ್, ಎಷ್ಟು ಚಲೋ ಕೆಲಸ ಮಾಡತ್ತಾರ ನೋಡ್ರಿ ನಮ್ಮ ಅಕ್ಕ ನೋಡ್ರಿ.
ಹೇಳಿದ ಮೇಲೆ ಮಾಡತ್ತಾರ ಅದು.
ಏ ಅಣ್ಣ, ಇದು ನಂಬರ್ ಒನ್ ಸುಳ್ಳು ರೀ, ಇದು ನಂಬರ್ ಒನ್ ಸುಳ್ಳು ರೀ ಗೈಸ್.
ಹತ್ತು ಸತ ಹೇಳಿದ್ರು ಪ್ಲೇಟ್ ಎಬಸಿ ಪ್ಲೇಟ್ ಎಬಸ್ರಿ ಅಂದ್ಮೇಲೆ.
ಒಪ್ಪೊಪ್ಪ
ಇಲ್ಲಿ ನೋಡ್ರಿ, ಈ ಅಷ್ಟು ಪ್ಲೇಟ ನಾನ ತೊಳ್ಕೊಂಬಂದೆ.
ಗೈಸ್, ಎಲ್ಲ ಸುಳ್ಳರಿ. ನಾನು ನಮ್ಮ ಅಕ್ಕ ಇಬ್ಬರ ಕೆಲಸ ಮಾಡತ್ತೇವ್ರಿ.
ಹ್ಮ್ ಇವ್ರು ಏನು ಮಾಡಲ್ಲ ಇವ್ರ ಕೆಲಸ.
ನೋಡ್ರಿ ಗೈಸ್, ಎಷ್ಟು ಚಲೋ ಅದಾರ ನೋಡ್ರಿ. ನಿಮಗೂ ಏನಾರ ಇಂಥ ಅಕ್ಕ ಇದ್ರಂದ್ರ ಕಮೆಂಟ್ ಮಾಡ್ರಿ.
ಇದು ಇಲ್ಲಿ ತೋರಿಸ್ರಿ ಸ್ವಲ್ಪ. ಇದು ನಾ ಮಾಡಾತಿದ್ದೆ ರೀ, ಕ್ಯಾಮ್ರಾ ಬ್ಲಾಗ್ ಆಕೈತೆ ಅಂತೇಳಿ.
ಡೋ
ಸೊ ನಂಗೆ ಸರಸಿ ಇವ್ರು ಕ್ಯಾಮ್ರಾ ಚಾಲು ಮಾಡಿ ಹಿಂಗೆ ಮಾಡತ್ತಿದ್ರು.
ಸುಳ್ಳು ರೀ ಗೈಸ್. ಅಕ್ಕ ಇದ್ರೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಡ.
ಸುಳ್ಳು. ಇಲ್ಲಿ ತಗೋ ದೋಸ್ತ, ನಿನ್ ಮನ್ಸಿಗೆ ನೋವು ಮಾಡೋದು ಬೇಡ.
ಹ್ಞೂ ಆಯ್ತಾ.
ನೋಡ್ರಿ, ಕಟ್ ಮಾಡಂತ ಹೇಳಿ ಅದಕ್ಕೆ ಹೇಳಿದ್ರಿ ಅವ್ರ.
ಕಾಜ ಫಸ್ಟ್ನೇ ಕ್ಲೀನ್ ಕ್ಲೀನ್ ಮಾಡಕತ್ತಿದ್ದ ಮಾಡತ್ತಿದ್ದಿ.
ಹಾ.
ಹಾ ನೋಡ್ರಿ, ಕರೆ ಕರೆ ಹೌದಿಲ್ಲ?
ಸೊ ನಮ್ಮ ನಮ್ಮ ಟೀಮಿನ ಹೀರೋ ಇವರು.
ಏ ಅಲ್ರಿ.
ಅಲ್ಲ ಅಲ್ಲ.
ಸುಳ್ಳು, ನೀ ಸುಳ್ಳು ಹೇಳಕ್ ಹೋಗ್ಬೇಡ ಅಪ್ಪಿ, ನಾ ಹೇಳಕತ್ತೀನಿ.
ಮಸ್ತ್ ಅವ್ರಿಗೆ ಗೊತ್ತೈತ್ರಿ ಅವ್ರು.
ಅಪ್ಪಿ, ದೇವ್ರ ಮುಟ್ಟ ಹೇಳಿ ನೀನು.
ಹಾ, ಎಲ್ಲೈತೆ ಹೇಳಿ ಅದು?
ದೇವ್ರ ಮುಟ್ಟ ಹೇಳ. ಲಕ್ಷ್ಮಿ ಅಕ್ಕನ ಮುಟ್ಟ ಹೇಳ. ಏ ಬೇಡ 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 ಬೇಡ
ಸುಳ್ಳು ಹೇಳ್ತಾನ ನನ್ನ ನೋಡಿ.
I Lakshmi ಅಕ್ಕ.
ಬೇಡ. ನಿನ್ ಮುಟ್ಕೊಂಡು ಹೇಳು, ನಿನ್ ಮುಟ್ಕೊಂಡು ಹೇಳು.
ನನ್ ಮುಟ್ಟನ್ ತಗೋರಿ.
ಹ್ಞೂ, ನಿನ್ ಮುಟ್ಕೊಂಡು ಹೇಳು. ನಿನ್ ತಲೆ ಮುಟ್ಕೊಂಡು ಹೇಳು.
ಹಾ,
ಫಸ್ಟಿಗೆ ನಾನೇ ಕೆಲಸ ಮಾಡತ್ತಿದ್ದ ಅಂತ.
ಫಸ್ಟಿಗೆ ರೀ
ಸೊ ಇವ್ರ ನಮ್ಮ ನಂಬರ್ ಒನ್ ಸೀನಿಯರ್ ಆರ್ಟಿಸ್ಟ್ ರೀ ಇವ್ರು.
ಇದು ಕಟ್ ಮಾಡಿ.
ಭಾಳ ಚಲೋ ಸೀನಿಯರ್ ರೀ ಇವ್ರು.
ಸೀನಿಯರ್
ಚಲೋ ಆ್ಯಕ್ಟ್ ಮಾಡ್ತಾರೆ ರೀ.
ಜೂನಿಯರ್ ಜೂನಿಯರ್ ರೀ ಅವ್ರ.
ಏ ಸೀನಿಯರ್ ಆರ್ಟಿಸ್ಟ್ ರೀ ಅವ್ರ.
ಸೀನಿಯರ ಸೀನಿಯರ್, ಹಾ ಜೂನಿಯರ್ ಅವರ, ಸೀನಿಯರ್ ಅವರ.
ಏಜ್ ಒಳಗೆ ಸ್ವಲ್ಪ. ಅಕ್ಕ ನೋಡ್ರಿ, ನೀರು ಕುಡಿಯತ್ತಾಳ.
ಆ ಕುಂತದ ಈಗ ಎದ್ರ ತರ ಈಗ ಮಾತು.
So yes guys, bye bye. ನೋಡ್ರಿ, ನಾವೆಲ್ಲರೂ ಊಟ ಮಾಡಿದ್ದು ಇವ್ರು ತೊಳಾಕತ್ತಾರ. ನಿಂದು ತಾಯಿ ಗುಣ ನೀಡೋದೆಲ್ಲ ಹಾಡು ಬರಂಗಿಲ್ರಿ, ತತ್ತಲ್ ಪತ್ತಲ್ ಹಾಡ್ತೀನಿ.
Thanks. ಚಪ್ಪಲ್ ಚಪ್ಪಲ್.
Anyways, okay okay guys, shoot ಆಗೋ ಮುಂದೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ. ಸೊ ಗೈಸ್, ಎಸ್, ನಮ್ಮ ಅಕ್ಕ ಈಗ ವಾಶ್ರೂಮ್ ಹೊಂಟಿದ್ದಾಳೆ. ಬಾಯ್ ಬಾಯ್. ಸೊ ವಾಪಸ್ ಬಂದ್ರಿ. ಈಗ ನಾನು ಆಗಳಿಂದ ಒಂದು ಸಾಂಗ್ ರೀಲ್ಸ್ ಮಾಡೋ ಅನ್ನತೇನಿ. ನೀವು ನಮ್ಮ ಪ್ರಾಕ್ಟೀಸ್ ನೋಡಿರ್ಬೋದು, ಬಟ್ ಅಕ್ಕ ನೋಡ್ರಿ ಮಾಡಾಕ ಬರವಳ್ಳ.
ಹ್ಞೂ ಬಾ, ಮಾಡೋಣ ಮಾಡೋಣ ಮಾಡೋಣ.
ಹೇಳ್ರಿ ಗೈಸ್, ಪ್ಲೀಸ್ ರೀ.
ಹಚ್ಚ ಹೂವ.
ಈಗ ಒಂದು ರೀಲ್ಸ್ ಮಾಡಾತೇವ್ರಿ. ಲೊಕೇಶನ್ ಎಲ್ಲಿ ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಇಲ್ಲಂತೂ ನೆಟ್ಟ ಒಟ್ಟ ಬರಾತಿಲ್ರಿ ನೆಟ್. ಹಾಗಾಗಿ ಇದು ಇವ ಏನ್ರಿ ಇವ ಗಿಡ್ಡ ಲೇ ಗಿಡ್ಡ ಗಿಡ್ಡ.
ಹ್ಮ್.
ಸೊ ರೀಲ್ಸ್ ಮಾಡ್ಬೇಕೀಗ. ಏನು ಪ್ರಾಕ್ಟೀಸ್ ಮಾಡಾತೇವಿ, ನೋಡೋಣ. ರೀಲ್ಸ್ ಬರ್ತೈತಿ, ನೋಡುವಂತ್ರಿ. ಬಾಯ್ ಬಾಯ್ ಗೈಸ್. ನೋಡ್ರಿ, ಒಂದು ರೀಲ್ ವಿಡಿಯೋ ಮಾಡ್ಕೊಡಕ್ಕೆ ಐದ್ನೂರು ರೂಪಾಯಿ ಅಂತ್ರಿ, ಭಾಳ ಆತ್ ನೋಡ್ರಿ. ನಿಮ್ಮ ಒಳಗೆ ಯಾರ್ಯಾರ ಒಬ್ರು ಕ್ಯಾಮ್ರಾಮನ್ ಇದ್ರ ಪ್ಲೀಸ್ ಬರ್ರಿ.
ಹೌದು.
ಇವ್ರ ಕಡೆ ನಾವು ಇನ್ಮೇಲಿಂದ ರೀಲ್ಸ ಮಾಡಿಸ್ಕೊಳಂಗಿಲ್ಲ. So guys, yes, finally vlog ಮಾಡಿ, ಸಾರಿ, ರೀಲ್ಸ್ ಮಾಡಿದ್ವಿ.
ಇದು ಮ ಅಲ್ಲಿ ತಂದಿದ್ರಿ ಇದು?
ಈಗ ಹಾಂ, ಅಲ್ಲಿ ತಂದಿದ್ದೀವಿ. ಮೇಡಮ್ ಅವ್ರು ನೋಡ್ರಿ, ಫುಲ್ ಎಲ್ಲ ಪ್ಯಾಕಪ್ ಮಾಡತ್ತಾರ.
ತಾಜಾ. ಏ ಅಜ್ರು, ಅಜ್ರು ಅಲ್ಲಿ ನಮ್ದ ಇಲ್ಲ.
ನೆಕ್ಸ್ಟ್ ಇನ್ನೊಂದು ಲೊಕೇಶನ್ ಕಡೆ ಶೂಟ್ ಐತಿ. ನಾವು ರೀಲ್ಸ್ ಅವ್ರ ಕಡೆ ಬೈಸ್ಕೊಂಡು ಹಂಗೋ ಹಿಂಗೋ ಮಾಡಿದ್ವಿ. ಅಕ್ಕ, ನಂಗೆ ಒಂದು ಸ್ವಲ್ಪ ನೀರು. ಸೊ ಗೈಸ್, ಹ್ಞೂ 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 ಅಕ್ಕ ಭಾಳ ಚಲೋ ಅದಾಳ್ರಿ.
ಹ್ಞೂ ಹ್ಞೂ
ಸೊ ಗೈಸ್, ನಾವೀಗ ಪ್ಯಾಕಪ್ ಮಾಡ್ಕೊಳತ್ತೀವಿ.
ಹ್ಞೂ
ನೋಡೋಣ ನೆಕ್ಸ್ಟ್ ದಿನ ಏನೇನೈತೋ ನೋಡೋಣ. ಓಕೆ ಗೈಸ್, ಎಸ್, ವಾತಾವರಣ ಭಾಳ ಮಸ್ತ್ ಐತಿ ಇಲ್ಲಿ.
ನೋಡಿ, ಬಾಯ್ ಬಾಯ್.
ಹಳ್ಳಿ ನೀವೇನನ್ರಿ, ಹಳ್ಳಿ ಬೆಸ್ಟ್ ನೋಡ್ರಿ. ಹಳ್ಳಿಯಿಂದ ಯಾರ್ಯಾರು ನಮ್ಮ ವ್ಲಾಗ್ಸ್ ನೋಡಾತೀರಿ ಕಮೆಂಟ್ ಮಾಡ್ರಿಪ್ಪ.
ವಿಡಿಯೋ ಅಪ್ಲೋಡ್ ಆಗಿ ತಡಿ ಮಾಡುಂತಿ.
ಸೊ ಗೈಸ್, ಈಗ ವಿಡಿಯೋ ಅಪ್ಲೋಡ್ ಮಾಡಾಕ್ ಇಟ್ಟೇವಿ. ವಿಡಿಯೋ ಆತ. ಈಗ ಅಲ್ಲಿ ಶೂಟಿಂಗ್ ನಡ್ಯಾತೈತಿ, ನೀವು ನೋಡ್ಬೋದು. ಅಲ್ಲಿ ಶೂಟಿಂಗ್ ಆಗಾಕತೈತಿ. ಬರೀ ಬರೀ ವ್ಲಾಗ್, ರೀಲ್ಸ್ ಅದು ಇದು ಮಾಡ್ಕೊಂಡ್ ಕುಂತ್ ಬಿಟ್ಟೆ ನೋಡ್ರಿ.
ನಾವು ರೀಲ್ಸ್ ಹೆಂಗ್ ಮಾಡೇವ ಅನ್ನೋದು ಒಂದು ಕ್ಲಿಪ್ ಹಾಕ್ತಾ ನೋಡೋದ್ರಿ.
ಹಾ, ನಾವು ಹಾ ಹಾಕ್ತೇವಿ.
ಹಾಕ್ತಾ ಹಾಕ್ತೀನಿ ಹಾಕ್ತೀನಿ ನೋಡ್ರಿ.
ಹಾ, ಅಕ್ಕ ಹಾಕ್ತಾಳ್ರಿ, ಅದನ್ನ ಎಡಿಟ್ ಮಾಡೋದ್ರಾಗ ಹಾಕ್ತಾಳ್ರಿ. ಆಮೇಲೆ ಲಿಂಕು ಕೊಟ್ಟಿರ್ತಾಳ, ಹೋಗ್ರಿ ಲೈಕ್ ಮಾಡ್ರಿ. ಓಕೆ ಗೈಸ್, ಚಾಕ್ಲೇಟ್ ತಿನ್ನತ್ತೇನ್ರಿ, ಬರ್ರಿ ತಿನ್ ಬರ್ರಿ. ಇಲ್ಲ ಇನ್ನೂ ಸ್ವಲ್ಪ ಚಾಕ್ಲೇಟ್ ಐತಿ, ಎಲ್ಲಾರ್ಗು ಕೊಟ್ಟು ತಿನ್ಬೇಕಂತ ಹೇಳಿ ತೆಗೆದಿಟ್ಕೊಳತ್ತಿ.
ನಾ
ಸಾಕ್ರಿ, ನಂದೇನ್ ಬ್ಯಾಡ್ರಿ, ನಿಮ್ದ ಹಿಡಿತೇಂತ. ಅಯ್ಯೋ ರಾಮ, ನನ್ ಚಾಕ್ಲೇಟ್ ಬಿತ್ರಿ.
ಹ್ಞೂ ಇಲ್ಲ ಇಲ್ಲಿ ನನ್ನ ಚಾಕ್ಲೇಟ್ ಖಾಲಿ ಆಯ್ತು.
ಗೈಸ್,
ನಮಗೂ ಕೊಟ್ಟಿದ್ದೀರಿ, ನಾನು ತಿಂದಿರಿ.
ಅಯ್ಯೋ ಅಯ್ಯೋ ಕೊಟ್ಟಿದ್ದೆ ಇಲ್ಲ ಮತ್ತೆ.
ಹ್ಞೂ ಅದ ಕೊಟ್ಟಿದ್ದಳ್ರಿ, ನಾನು ತಿಂದೇರಿ ಅಂತ ಹೇಳಿದೆ.
ಹ್ಮ್ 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 ಈಗ ನಾನು ಮುಗೀತ್ರಿ ಈಗೆಲ್ಲ ಶೂಟ್. ನಾನು ಇಲ್ಲೇ ಇಳ್ಕೊತೇನ್ರಿ. ಸೊ ನನ್ನ ವ್ಲಾಗ್ ಒಳಗೆ ನೀವು ನೋಡಕ್ ಆಗಲ್ಲ. I mean next ನೋಡ್ತೀರಿ ಅಪ್ಕಮಿಂಗ್ ವ್ಲಾಗ್ಸ್ ಒಳಗ, ಬಟ್ ಈ ವ್ಲಾಗ್ ಒಳಗ ಸೊ ನಾನು ಅಕ್ಕ ನಂಗೆ ಹೇಳಿದ್ಲು ರೀ ಸಂಜೆ ಮಠ ಮಾಡ್ಕೊಡ್ವಾ ಅಂತ ಹೇಳಿ ಚಾಲೆಂಜ್. ಸೊ I accepted, ನಡ್ಕೊಂಡೇನ್ರಿ.
ಆಕಿ ಮಾತಿನಂತೆ ನಡ್ಕೊಂಡಾಳ್ರಿ.
ಈಗ ತಡ್ರಿ, ಫೋನ್ ಬಂತು, ನನ್ನ ಫ್ರೆಂಡ್ದು ಫೋನ್. ಒಂದ್ ಸೆಕೆಂಡ್. ಹಲೋ, ಹೇಳಿ. ನಾ ವ್ಲಾಗ್ ಮಾಡತ್ತೇನೆ, ವ್ಲಾಗ್ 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 ಒಬ್ಬಾಕಿ ಅಕ್ಕ ಅದಾಳ, ಅಕ್ಕ ಅದ್ರ ವ್ಲಾಗ್ ಮಾಡತ್ತೆ.
ನಾನು ಕತ್ತಲಲ್ಲೂ ಬೆಳಕ ಕಂಡೇನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೇನು.
ಅಯ್ಯೋ, ಹಾಂ,
ಏನು ಮಜಾ ಬರುದಿಲ್ರಿ ಅದು.
ಹ್ಮ್
ಕಬ್ಬನ್ ಜ್ಯೂಸ್ ಇಷ್ಟ ಮಜಾ. ಸಮಾಧಾನ ಸಮಾಧಾನ ಆಯ್ತಾ? ಮಿಶಿ ಬಂದು
ಮನಸ್ನಾಗ ಆತ ನೀವು ನಾನು ಕಬ್ಬಿನ
ಹಾಂ ನೀಂಗ್ ಯಾಕೆ ಅನ್ಬೇಕಂತ. ಅಯ್ಯೋ,
ಅವಾಗ ಒಮ್ಮೆ ಫ್ಲಾಶ್ ಆಗ ಸೋಡಾ ಅಂದ್ಬಿಟ್ಟು ನಾವು.
ಇಲ್ಲ, ನಾವು ಸೋಡಾನು ಕುಡಿ,
ಕಬ್ಬಿನ ಜ್ಯೂಸ್ ಚಲೋ ಇರ್ತೈತಿ.
ನಾವು ಸೋಡಾನು ಕುಡಿ.
ಪಾಪ ಹಂಗ. ಅಯ್ಯೋ, ನಾನು ಕಬ್ಬಿನ ಹಾಲ್ ತಗೋಬೇಕಿತ್ತು.
ಅರ್ಧ ಗ್ಲಾಸ್ ಅಲ್ಲಿ ಇಟ್ಟು.
ಮಜಾನ ಇಲ್ಲ.
ಏ
ಐತಿ ಐತಿ, ಮಜಾ ಐತಿ. ನೀನು ಸೋಡಾ ಮಿಸ್ ಮಾಡ್ಕೊಂಡಿ ದೋಸ್ತ, ಸೋಡಾ ಕುಡಿಬೇಕಾಗಿತ್ತು ನೀ. ಮಸ್ತ್ ಮಜಾ ಐತಿ. ವಾ,
ಸೋಡಾ ಕುಡಿಲೇ ಇಲ್ರಿ ಅದು.
ಕಬ್ಬಿನ ಹಾಲ್ ಮಸ್ತ್ ಐತಿ.
ಕರೆಗೂ ಕುಡಿಯಂಗಿಲ್ಲ.
ಏನು ಮಜಾ ಹೇಳ್ತೆ, ಮಜಾ ಐತೆ ಹೇಳ, ಭಾಳ ಕೆಟ್ಟ ಮಸ್ತ್ ಐತಿ.
ಮಾತಿಲ್ಲ ಅಂದ್ರು ಅದ್ರ ಸಲುವಾಗಿ ಮಾತಾಡುದ.
ಗಾಯ್ಸ್, ವ್ಲಾಗ್ ಸಂಬಂಧ ಮಾತಾಡತ್ತಾರ ನೋಡ್ರಿ ರೊಕ್ಕ.
ಇಲ್ಲಿ ನಾ ಮಾತಾಡಂಗಿಲ್ಲ.
ಹೇಳ್ ದೋಸ್ತ, ತಪ್ಪಾತ್ ತಪ್ಪಾತ್ guys.
Please cut it, please cut it, please please cut it, cut ಮಾಡಂತೇಳಿ.
ಇದು ಹಾಕ್ತಾರ ತಗೋರಿ ಅವ್ರು.
Finally shoot complete.
ಹುಚ್ಚೋ ಯಾಕೋ ಅಲ್ಲ, ಕೈಕಾಲ್ ಮಾಡಿ ತಕೊಳಕ.
ಹಾಂ, ನೆಕ್ಸ್ಟ್ ವ್ಲಾಗ್ದಾಗ ಸಿಗುನ್ರಿ.
ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್. ಹೋ, ಬಾಯ್ ಬಾಯ್.
ಇಂಥದ್ ನೋಡ.
ಈಗ ನೋಡ್ರಿ, ಬಂಗಾರ ಕೊಡ್ಸತ್ತಾಳ್ರಿ ನಮಗೆ.
ನಮ್ಮ ಬೆಳಿದ ನಕ್ಲೇಸ್ ಹೊಡ್ದತ.
ಹಾಂ, ನೋಡ್ರಿ, ಬಂಗಾರ ಕೊಡ್ಸತ್ತಾಳ್ರಿ. ನಾವು ಸಂಚನ್ ಸಂಚನ್ ವ್ಲಾಗ್ ಮಾಡೇವಿ ಇವತ್ತು.
ಯಾರ್ದ? ನಿಮ್ದ?
ಹಾಂ, ಅದಕ್ಕೆ ರೀ.
ಬಿಡ. ನಾವ್ ಹಿಂಗ್ ಮಕ್ಕೊಂದೆ ಅದನ್ನ ವಿಡಿಯೋ ಮಾಡತ್ತೇನ.
ಹಾಂ, ಓಕೆ ಗಾಯ್ಸ್, ನಿಂಗೆ ಮಕ ಆಗೈತಿ. ಸಂಜೆಗೆ ಬರೋದಾಗ ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗ್ದಾಗ.